ಉತ್ತರ ಧ್ರುವದ ದಕ್ಷಿಣ ಧ್ರುವಕ್ಕೆ, ಉತ್ತರ ಧ್ರುವ ದಕ್ಷಿಣ ಧ್ರುವ ಹಿಮ ಕರಗಿದ್ರೆ ಸಮುದ್ರ ಮಟ್ಟ ಮೇಲಾಗಿ ಈ ಭೂಮಿ ಸರ್ವನಾಶ ಆಗಿ ನೀರಿನ ಮಯ ಆಗ್ತತೆ. ಇಲ್ಲ ಈ ಜ್ವಾಲಾಮುಖಿ ಈಗ ನಾನು ಒಂದು ಸಲ ಕರ್ಕೊಂಡು ಹೋಗ್ತೀನಿ ನಿಮಗೆ. ಜ್ವಾಲಾಮುಖಿ ಉಗ್ಗಿ ಅಲ್ಲೆಲ್ಲ ಪರಿಸರ ಎಲ್ಲ ಅಲ್ಲಿ ಕಲ್ಲುಗಳೆಲ್ಲ ನಾಳೆ ಗ್ರಂಥಿ ಬೇಕನ್ನಂತ ಒಂದು ಒರಿಜಿನಲ್ ಒಗರೈತೆ ಅವ ಕಲ್ಲು ಮಾವಿನಕಾಯಾಗ. ಆ ಕುದುರೆಗೆ ಶಕ್ತಿ ಎಲ್ಲಿದ್ದ ಬಂತಂದ್ರೆ ವಿಲಾಯತಿ ಹುಲ್ಲು ಅಂತ ಆ ಜಾಗದಲ್ಲಿ ಸಿಗ್ತಕ್ಕಂಥ ಹುಲ್ಲು ಶಕ್ತಿ. ಇಲ್ಲಿ ನಮ್ಮ ಕಡವುಗಳಿಗೆ ಸಿಗ್ತಕ್ಕಂಥದ್ದು ನಮ್ದು ಐದೆಲೆ ಸೊಪ್ಪು. ರಕ್ತಚಂದನ ಅಂದ್ರೆ ಏನೋ ಬೇಕು ಸರ್ ಇವತ್ತೇನೋ ಈಗ ನಾವು ಶ್ರೀಗಂಧ ಹೆಚ್ಚು ಪ್ರಚಲಿತಕ್ಕಿತ್ತು, ಈಗ ಇತ್ತೀಚಿನ ದಿನಮಾನದಾಗ ರಕ್ತಚಂದನ ಅಂತ ಬಂದ ಸರ್. ಇಲ್ಲಿ ಅಲ್ಲಿ ಮೊದಲನೇ ದರ್ಜೆ ಅದು ಕೇಸರಿ ಆದರೆ ಇಲ್ಲಿ ಎರಡನೇ ದರ್ಜೆ ಕೇಸರಿ ಯಾಕೆ ಬೆಳಿಬಾರ್ದು ನಾವು ಅಂದರೆ ಬರೀ ಗಣಿಗಾರಿಕೆಗೆ ದುಡ್ಡು ಮಾಡೋದಾದರೆ ಯಾಕೆ ನಾವು ಕೇಸರಿ ಬೆಳೆದು ನಾವು ದುಡ್ಡು ಮಾಡಬಾರ್ದು? ಆ ತತ್ತಿ ಒಳಗೆ ಹೋದ್ರೆ ಒಳಗೆ ಕಪ್ಪೆ ಮರಿ ಆಗ್ತತೆ, ಅದು ಅಲ್ಲೇ ಇರ್ತತೆ. ಕಲ್ಲೊಳಗೆ ಕೂಗಿ ಕರೆಯುವ ಕಪ್ಪೆಗೆ ಅನ್ನ ನೀರನ್ನು ಕೊಡುವವರು ಯಾರು? ದೇವರು. ಅಂದ್ರೇನು, ಈ ನೀರನ್ನ ಹರ್ಕೊಂಡೋಗಿ ಆ ಪೊಟ್ರಿನೊಳಗೆ ಅದು ಕಪ್ಪೆ ನೀರು ಕುಡಿತೈತೆ, ಅಲ್ಲೇ ಇರ್ತತೆ, ಹೊರಗೆ ಬರಲಾರ್ದಂಗೆ ಅಲ್ಲೇ ಇರ್ತತೆ. ನೀವು ಒಂದ್ಸಲ ನೀರು ಹಾಕಿ ನೋಡ್ರಿ ಕಲ್ಲುಗಳಿಗೆ, ಕಾಡು ಕಲ್ಲುಗಳಿಗೆ ಅವು ಗುಳಿ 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 ಬರ್ತಾವೆ, ಅಂದ್ರೆ ರಂಧ್ರ ಇರ್ತತೆ ಅದಕ್ಕೆ. ಅದ್ರಾಗ ಒಳಗೆ ಹೋಗಿ ಇನ್ನೂ ಒಳಗೆ ಒಳಗೆ ಟೊಕರೆ ಇರ್ತತೆ, ಒಳ ಟೊಕರಿ ಒಳಗೆ ಈ ರಂಧ್ರದೊಳಗೆ ಏನನ್ನ ಇವು ಸಹ ತತ್ತಿ ಒಳಗೆ ಹೋದ್ರೆ ಒಳಗೆ ಕಪ್ಪೆ ಮರಿ ಆಗ್ತತೆ, ಅದು ಅಲ್ಲೇ ಇರ್ತತೆ. ಕಲ್ಲೊಳಗೆ ಕೂಗಿ ಕರೆಯುವ ಕಪ್ಪೆಗೆ ಅನ್ನ ನೀರನ್ನು ಕೊಡುವವರು ಯಾರು? ದೇವರು. ಅಂದ್ರೇನು, ಈ ನೀರನ್ನ ಹರ್ಕೊಂಡೋಗಿ ಆ ಪೊಟ್ರಿನೊಳಗೆ ಅದು ಕಪ್ಪೆ ನೀರು ಕುಡಿತೈತೆ, ಅಲ್ಲೇ ಇರ್ತತೆ, ಹೊರಗೆ ಬರಲಾರ್ದಂಗೆ ಅಲ್ಲೇ ಇರ್ತತೆ, ಅಲ್ಲೇ ಅದ್ರ ಆಯುಷ್ಯ ಮುಗಿದು ಅಲ್ಲೇ ಸಾಯ್ತೈತೆ. ಆಮೇಲೆ ಆಳವಾಗಿ ಭೂಮಿ ತೆಗೆದ್ರೆ ಅದ್ರೊಳಗೆ ಕಪ್ಪೆ ಇರ್ತೈತೆ, ಈಡದಪ್ಪ ಕಪ್ಪೆ ಬರ್ತಾವೆ. ಅದು ದೇವ್ರಿಗೂ ಸರ್, ಅದು ಸೃಷ್ಟಿ, ಅದು ಅದಂಗೆ ಅದಕ್ಕೆ ಹೊಂದ್ಕೊಂಡ್ಬಿಡ್ತದೆ ಸರ್. ಇದೇ ಉಸುರುಳಿ ಸರ್, ಈ ಬಣ್ಣದ ಬಿಟ್ರೆ ಈ ಬಣ್ಣ ಆಗ್ತೈತೆ, ಹಸಿರು ಬಿಟ್ರೆ ಹಸಿರು ಬರ್ತೈತೆ, ಕೆಂಪು ಗಿಡದ ಬಿಟ್ರೆ ಕೆಂಪದಾಕತ್ತೆ, ಯಾವ್ದ್ರಾಗನ ಬಿಡು ಅದು ಆ ಬಣ್ಣ ತೇಲ್ತತ್ತಲ್ಲ, ಹಂಗೆ ಅದು ಆಹಾರ ಕೂಡ ಈ ಜಿರಳೆ ನೀನು ಎಲ್ಲಿ ಬಿಡು ಅಂತ ತಿಂದು ಜೀವನ ಮಾಡ್ತೈತೆ. ಹಂಗೆ ಆ ಕಪ್ಪೆ ಕೂಡ ದೇವ್ರು ಅಷ್ಟೇ ಆಯುಷ್ಯ ಕೊಟ್ಟಿರ್ತಾನೆ. ಅದು ಒಳಗೆ ಅಷ್ಟೇ ಇದ್ರೊಳಗೆ ಅಷ್ಟೇ ದೊಡ್ಡದಾಗಿ ಅಷ್ಟೇ ಗಾತ್ರದೊಳಗಿದ್ದು ಅದೇ ಕುಂತ್ಕೊಂಡು ಅದೇ ನೀರನ್ನು ಕುಡ್ಕೊಂಡು ಹಂಗೆ ಜೀವನ ಮಾಡ್ಕೊಂತ ಹಂಗೆ ಇರ್ತದೆ ತಾನು ಆಯುಷ್ಯ ಮುಗಿಯವರಿಗೆ. ಆಯುಷ್ಯ ಮುಗಿದ್ಮೇಲೆ ಸಾಯ್ತೈತೆ. ಮಾವಿನಕಾಯಿ, ಕಲ್ಲು ಮಾವಿನಕಾಯಿ, ಈ ಮಾವಿನಕಾಯಿ ಇದ್ದಷ್ಟು ಸತ್ವ ಆ ಸಣ್ಣ ಕಲ್ಲು ಮಾವಿನಕಾಯಿ ಇರ್ತೈತೆ. ಈ ಸತ್ವ ಮಾವಿನಹಣ್ಣು ಕಾವು ಅಂದರೆ ಬೆಂಕಿ ಅಗ್ನಿ ಉತ್ಪತ್ತಿ ಆಕತ್ತೆ, ಕಾಯಿ ಒಳಗೆ ತಂಪು ಉತ್ಪತ್ತಿ ಆಗ್ತೈತೆ, ಅದರಂಗೆ ಅದ್ರಾಗ ತಂಪು ಉತ್ಪತ್ತಿ ಆಗ್ತೈತೆ. ಈ ತಪ್ಪ ಮಾವಿನಕಾಯಿ ತಿನ್ನೋದ್ರ ಬದಲು ಇಷ್ಟೇ ಒಂದೇ ಬೀಜ ಅದು ತಿಂದರೆ ಅಷ್ಟು ಒಗರ್ತೈತೆ. ದೇಹಿಕ ಸಿಹಿ ಕಹಿ ಉಪ್ಪು ಹುಳಿ ಒಗರು ಆರು ವರ್ಗಗಳು ಮಾತ್ರ ನಾಲಿಗೆ ರುಚಿ ಕಂಡಿಡೋದು. ನಾಲಿಗೆ ಬೇಕಾದಂಥ ಒಂದು ಒಗರೈತೆ ಅದ್ರಾಗ, ನಾಲಿಗೆ ಗ್ರಂಥಿ ಬೇಕಾದಂಥ ಒಂದು ಒರಿಜಿನಲ್ ಒಗರೈತೆ ಅವ ಕಲ್ಲು ಮಾವಿನಕಾಯಾಗ. ಅದನ್ನ ತಿಂದರೆ ನಿನ್ನ ನಾಲಿಗೆ ಅದು ಒಗರು ನನಗೆ ಕೊಟ್ಟನಪ್ಪ ಆಯ್ತ, ನನಗೆ ಸುಖವಾಗದೆ ಅಂತೈತೆ. ಈಗ ನಮ್ಮ ಭೂಮಿಗೆ ಜೀವಾಮೃತ ಕೊಡ್ಬೇಕಂತೀವಲ್ಲ, ಈ ರಾಸಾಯನಿಕ ಬೇಡ ಜೀವಾಮೃತ ಕೊಡ್ಬೇಕಂದ್ರೆ ಆಕಳು ಸಗಣಿ ಉಚ್ಚೆ ಅವನ್ನೆಲ್ಲ ಕೊಡ್ಬೇಕು, ಕೋಳಿ ಗೊಬ್ಬರ ಕೊಡ್ಬೇಕು, ಸಾವಯವ ಅಂತೀವಲ್ಲ.
ಸಾವಯವ.
ಹಂಗೆ ನಮ್ಮ ನಾಲಿಗೆ ನಾವು ಸಾವಯವ ಕೊಟ್ಟಿಲ್ಲ. ಆ ಕಲ್ಲು ಮಾವಿನಕಾಯಿ ತಿಂದರೆ ಸಾವಯವ. ಓ ನಾನು ನಾಲಿಗೆ ಸಾರ್ಥಕ ಆತು, ನಂದು ಇವತ್ತೇನೋ ಸಿಕ್ಬಿಡ್ತು ಅಂತ ನಮ್ಮ ನಾಲಿಗೆ ನಮ್ಮ ದೇಹ ಕೇಳ್ತತೆ. ನಮ್ಮ ನಾಲಿಗೆ ರುಚಿ ಬರೋದಲ್ಲ, ಏನೋ ಒಗರು ಬರ್ತತೆ. ಆದರೆ ನಾವು ಸೊಂಪಾಗಿರ್ತೀವಿ, ನಮ್ದು ಏನೋ ಮನುಷ್ಯ ಹಗುರ ಆಗ್ತೀವಿ, ತೇಲಾಡ್ತೀವಿ ಗಾಳಿ. ಏನು ಕಲ್ಮಾನ್ಕಾಯಿ ಅಂತೀವಲ್ಲ, ಕಲ್ಮಾನ್ಕಾಯಿ ಆ ಸೊಪ್ಪು ಏನೋ ಚಟ್ಟೆ ಮಾಡ್ಕೊಂಡು ತಿಂದರೆ ಒಂದು ಸ್ವಲ್ಪ ಗಮ್ಮ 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 ಅಂತಾರೆ, ಕೈ ತೊಳ್ಕೊಂಡ್ರು ನಾತ ಹೋಗಲ್ಲ, ಅಷ್ಟು ಘಮ ಘಮ. ಅದಕ್ಕೆ ಅದೇ ಕಲ್ಮಾನ್ಕಾಯಿ ಅದ್ರ ಸೊಪ್ಪು, ಅದ್ರದ್ದು ತಪ್ಪಲ ಅದ್ರದ್ದು ಅದು ಸಿಪ್ಪೆ ಏನು ಇದಕ್ಕೆ ಬರ್ತದೆ ನಮಗೆ ಯಜಮಾನ್ರು ಹೇಳಿಲ್ಲ. ಆ ಕಾಯಿದು ಗೊತ್ತು, ತಪ್ಪಲು ಚಟ್ನಿ ಹರ್ಕೊಂಡು ಮಾಡೋದು ಗೊತ್ತು. ಆಮೇಲೆ ಇನ್ನೂ ಒಂದು ಕಡವ, ಕಡವ ಅಂತ ಏನು ಹೇಳ್ತೀವಲ್ಲ, ಇಲ್ಲಿ ಹೆಚ್ಚು ಹೆಚ್ಚಾಗಿ ಯಾಕಿತ್ತು ಕಡವ ಸಂತತಿ ಎಷ್ಟು ಬಲಿಷ್ಠವಾಗಿ ಯಾಕೆ ಬೆಳೀತಾವ ಅಂತಂದರೆ, ಇಲ್ಲಿ ಐದೆಲೆ ಪಲ್ಯ ಅಂತ ಸಿಗ್ತೈತೆ ಒಂದು ಸರಸ್ವತಿ ಬಳ್ಳಿ ಅಂತಾರೆ ಅದನ್ನು, ಐದೆಲೆ ಸೊಪ್ಪು ಅಂತೇಳಿ. ಅದು ದೊಡ್ಡ ಈ ಮರನ ಮುಚ್ಕೊಂಡ್ಬಿಡ್ತೈತೆ, ಮರ ಮುಚ್ಚಿಗಳು ಆ ಸೊಪ್ಪು ತಿಂತತ್ತು ಅದು. ಅದು ಸೊಪ್ಪು ತಿಂದು ಅಷ್ಟು ಬಲಿಷ್ಠವಾಗಿತ್ತು. ಅದು ಎಲ್ಲ ಅದು ಪಶ್ಚಿಮ ಘಟ್ಟ ಅರಣ್ಯದಾಗ ಐತೆ ಎಲ್ಲ ಗೊತ್ತಿಲ್ಲ ನನಗೆ. ನಮ್ಮ ಜಾಗದಾಗ ಇವತ್ತಿಗೆ ಐತೆ ನಾನು ತೋರಿಸ್. ನಮ್ದು ಇಲ್ಲಿ ಬಂದ್ರೆ ಸರ್, ನಮ್ಮ ಅಂದ್ರೆ ಈ ಸಲ ನಮ್ಮ ಸೊಂಡ್ರ ನಮ್ಮ ಹೊಲತ್ತಾಗ ನಮ್ಮ ಗೇಟಿನ ತಗ ಐತೆ ಸರ್ ಉಳಿಸಣಿ ಸರ್, ಒಂದು ಮರ ಕಡಿಲಾರ್ದ ಉಳಿಸಣಿ ಸರ್. ಐದೆಲೆ ಸೊಂಡೂರಲ್ಲಿ ನಮ್ಮ ಹೊಲ ಏನೈತಲ್ಲ ವಿವಾದಿತ ಹೊಲ ಅಂತ ಹೇಳ್ತನಲ್ಲ, ಉಳಿಸಂಡಿರೋ ಹೊಲ ಅಂತ ಹೇಳ್ತನಲ್ಲ, ಆ ಹೊಲತ್ತಾಗ ಒಂದು ಉಳಿಸಣಿ ಸರ್, ಮರ ಕಡಿಲಾರ್ದ ಮರ ಕಡಿದಂಗೆ ಉಳಿಸಿ ಆ ಹೊಲ ಬೀಳ್ಬಿಟ್ಟು ಒಂದು ಗಡ್ಡೆ ಬೀಳ್ಬಿಟ್ಟು ಅದು ಐದೆಲೆ ಸೊಪ್ಪು ತೋರ್ಸಕ್ಕಾಗಿ ಉಳಿಸೀನಿ ಸರ್. ಇನ್ನೊಂದು ಸರ್, ಇನ್ನೊಂದು ಸ್ವಲ್ಪ ಇನ್ನೊಂದು ಉದಾಹರಣೆ, ಅದು ಐದೆಲೆ ಸೊಪ್ಪಿಂದ ಕಡವಡ್ದು ಉದಾಹರಣೆ ಕೊಡ್ಬೇಕಂದ್ರೆ ಇಲ್ಲೊಂದು ಇನ್ನೊಂದು ನಿದರ್ಶನ ಹೇಳ್ಬಿಡ್ತೀನಿ ಸರ್. ಸರ್, ಈ ಅರಬ್ ಕಂಟ್ರಿಗಳಾಗ ಕುದುರೆ ಅಷ್ಟು ದಷ್ಟಪುಷ್ಟವಾಗಿರ್ತೈತೆ, ಅಲ್ಲಿ ಏನು ತಿಂತತೆ? ಹುಲ್ಲು ತಿಂತತೆ. ಅದು ಯಾವ ಹುಲ್ಲು ತಿಂತತೆ? ವಿಲಾಯ್ತಿ ಹುಲ್ಲು ತಿಂತತೆ. ವಿಲಾಯ್ತಿ ಹುಲ್ಲು ತಿಂದು ಅರಬರ ದೇಶದ ದೊರೆಗಳ ಕುದುರೆ, ಕಾಟೆವಾಡದ ಕಾಡದ ಕುದುರೆ ಅಂದ್ರೆ ಕಾಟೆವಾಡದಾಗ ಇಲ್ಲದಂಥ ಕುದುರೆ ಅರಬ್ ರಾಷ್ಟ್ರದೊಳಗಿರ್ತೈತೆ. ಅದು ಕಾಟೆವಾಡದಾಗ ಇಲ್ಲಿ ನಮ್ಮವರು ಅಲ್ಲಿ ವ್ಯಾಪಾರಕ್ಕಂತ ಇಲ್ಲಿ ಕಾಟೆವಾಡಕ್ಕೆ ತರ್ತಿದ್ರು, ಅಲ್ಲಿಂದ ರಾಜರು ಕೊಂಡ್ಕೊಂಡು ಹೋಗ್ತಿದ್ರು. ಅದಕ್ಕಷ್ಟು ಬಲಿಷ್ಠವಾದ್ದು ಅಂದ್ರೆ ಅರಬ್ ಅದು ವಿಲಾತಿ ಹುಲ್ಲು ತಿಂದಕ್ಕೆ ಅಷ್ಟು ಬಲಿಷ್ಠ. ನಮ್ಮ ಕಡವ ಈ ಐದೆಲೆ ಪಲ್ಯ ತಿಂದಕ್ಕೆ ಅಷ್ಟು ಶಕ್ತಿ. ಇದು ಹೋಲಿಕೆ. ಅದು ಆ ಕುದುರೆ ಅರಬ್ ಕಂಟ್ರಿ, ಅರಬರ ದೇಶದ ದೊರೆಗಳ ಕುದುರೆ ಅಂತಾರಲ್ಲ, ಆ ಕುದುರೆಗೆ ಶಕ್ತಿ ಎಲ್ಲಿದ್ದ ಬಂತಂದ್ರೆ ವಿಲಾಯಿತಿ ಹುಲ್ಲು ಅಂತ ಆ ಜಾಗದಾಗ ಸಿಗ್ತಕ್ಕಂಥ ಹುಲ್ಲು ಶಕ್ತಿ. ಇಲ್ಲಿ ನಮ್ಮ ಕಡವುಗಳಿಗೆ ಸಿಗ್ತಕ್ಕಂಥದ್ದು ನಮ್ದು ಐದೆಲೆ ಸೊಪ್ಪು. ಆ ಸೊಪ್ಪು ತಿಂದರೆ ಅದಕ್ಕೆ ಮನುಷ್ಯರು ಕೂಡ ನಾವು ಊಟಕ್ಕೆ ಅದನ್ನ ಉಪಯೋಗಿಸ್ತೀವಿ ರೀ. ಅಯ್ಯ ಭಾಳ ಸಮೃದ್ಧಿ. ಅಂದರೆ ಹುಣಸೆಹಣ್ಣು ಹಾಕ್ಬೇಕು ಅದಕ್ಕೆ. ಹುಣಸೆಹಣ್ಣು ಹಾಕ್ಲಿದ್ರೆ ಅದು ಹೊಟ್ಟೆ ಕೆಡ್ತತೆ. ಔಷಧಿ ಸಸ್ಯಗಳು ಸಾಕಷ್ಟಿದೆ ಸರ್. ಆಮೇಲೆ ನೀರು ಕುರಿಂಜಿ ಅಂತ ಹೇಳ್ತಾರಲ್ಲ, ಅದು ಔಷಧಿ ಸಸ್ಯನೇ ಕರೆಯವು. ಆದರೆ ಅದು ಇದು ಪಚ್ಚೆ ಹೂ ಗಿಡ ಅಂತ ಹೇಳ್ತಿದ್ರು ನಮ್ಮವರು. ಪಚ್ಚೆ ಗಿಡ ಅಂದರೆ ಮುತ್ತು ರತ್ನ ಅವಳ ಪಚ್ಚೆ ಅಂತಾರಲ್ಲ, ಅದು ಹೋಲಿಸಿದ್ರು ನಮ್ಮ ಯಜಮಾನ್ರು. ಅಂದರೆ ಅದ್ರಾಗ ಔಷಧಿ ಸಸ್ಯ ಐತೆ ಏನೈತೆ ಅಂತ ನಮ್ಮ ಯಜಮಾನ್ರು ಹೇಳಿದ್ದಿಲ್ಲ. ಅದೊಂದು ಔಷಧಿ ಸಸ್ಯನೇ. ಅಂದ್ರೆ ನೀರು ಕೊರಂಜಿ ಕೂಡ ಒಂದು ಔಷಧಿ ಸಸ್ಯನೇ. ಆಮೇಲೆ ಈ ಸರ್ ಇದು ಮುತ್ತುಗದೆಲೆ ಬಸವನ ಪಾದೆಲೆ ಅಂತ ಬರ್ತವೆ, ಅದರೊಳಗೆ ಔಷಧ ಗುಣ ಇತ್ತು. ಅದ್ರ ಊಟ ಮಾಡಿದರೆ ನಮಗೆ ರೋಗ ನಿರೋಧಕ ಶಕ್ತಿ ಬರ್ತತೆ ಅಂತ ಒಂದು. ಮುತ್ತುಗದೆಲೆ ಅಂದರೆ ಅವಾಗ ಇವಾಗೆಲ್ಲ ಆಧುನಿಕ ಬಂತ ಸರ್ ಪ್ಲಾಸ್ಟಿಕ್ ಎಲೆಗಳು. ಅವಾಗೆಲ್ಲ ಅದೇ ಎಲೆಗೆ ನಮಗೆ ಊಟ ಬಡಿಸ್ತಿದ್ರು ಮದಿಗೊಳಗ ಮುಂಜಿಗೊಳಗ. ಆವಾಗ ಮತ್ತು ಬಸವನ ಪಾದೆಲೆ ಅಂತ ಬರ್ತದೆ ಸರ್. ಬಸವನ ಪಾದ ಇದ್ದಂಗೆ ಇರ್ತೈತೆ ಅದು, ಭಾಳ ಮೃದುವಾದ ದೊಡ್ಡ ಮರ ಕಬ್ಬಿಕೊಂಡಿರ್ತೈತೆ ಅದು, ದೊಡ್ಡ ಮರ ದೊಡ್ಡ ಬಳ್ಳಿ. ಅದು ಕೂಡ ಔಷಧ ಸಸಿ ಅದ್ರ ಎಲೆ ಊಟ ಮಾಡಿದ್ರೆ ಅದು ಯಾರು ಬೇರೆ ಏನು ಶಕ್ತಿ ಐತೆ ಗೊತ್ತಿಲ್ಲ, ಅದು ಮಾಡ್ತಕ್ಕಂಥದ್ದು. ಆಮೇಲೆ ಸರ್ ಈಗ ಅರ್ಧಚ್ಚ ಅಂತ ಒಂದು ಸಸಿ ಬರ್ತದೆ ಸರ್ ನೆಲದಾಗ. ಅರ್ಧಚ್ಚ ಅಂತಂದ್ರೆ ಹಿಂಗೆ ಎಲೆ ಅರ್ಧ ಹಿಂಗೆ ಹಚ್ಚಿದ್ರೆ ಮತ್ತೆ ಹತ್ತ ಸರ್ ಅದು. ಅದನ್ನು ನಾವು ಅದನ್ನು ಹರ್ಕೊಂಡು ಆಡ್ನಾಲ್ಯಾಗ ನಾವು ಕುಡಿದ್ರೆ ನಾವು ಎಲೆ ಮುರಿದಿದ್ರೆ ಅದು ಅದು ಅಂಟ್ಕೊಂತ ಸರ್. ಅದು ದನಗಳಿಗೆ ಕುಡಿಸ್ತಾರೆ ಸರ್. ದನಗಳಿಗೆ ನಾವು ತಂದು ಕಾಲು ಮುರಿದದಕ್ಕೆ ಅದನ್ನು ಆ ಇಟ್ಟಿಟ್ಟು ತಂದು ಅದನ್ನು ಆಡಿನ ಅಲ್ಯಾಗೋ ಇಲ್ಲ ಆಕಳದ ಅಲ್ಯಾಗೋ ಎದ್ರಾಗೋ ಒಂದು ಸ್ವಲ್ಪ ಅದರ ಬೆರೆಸಿ ಅದನ್ನ ಕೊಟ್ಟರೆ ಆ ಕಾಲು ಅಂಟ್ಕೊಂಬಿಡ್ತದೆ ಸರ್ ಅದು. ಅದ್ರ ನಂಗೆ ಮನುಷ್ಯರಿಗೆ ಕೂಡ ಅಂಟ್ಕೊಂತಂತ ನಾವು ಪ್ರಯೋಗ ಮಾಡಿಲ್ಲ. ಯಾಕಂದ್ರೆ ಮನುಷ್ಯರ ಮೇಲೆ ಪ್ರಯೋಗ ಮಾಡಿ ಏನನ್ನ ತಪ್ಪಾದ್ರೆ ಕಂಬ ಕಟ್ಟಿಯಾಗಿ ಬಡ್ದು ಬಿಡ್ತಾರಂತ ನಾವು ಅದಕ್ಕೆ ಹೋಗಿಲ್ಲ ಸರ್. ಆಮೇಲೆ ಈ ಅಳಲಿಕಾಯಿ ಅಂತ ಬರ್ತದೆ ಸರ್. ಅದು ಅಳಲಿಕಾಯಿ ಕುರಿಗಳು ಬಾಯಿ ಇಟ್ಕೊಂಡು ಸದಾ ಜಂಬಡ್ತಿರ್ತಾವೆ. ಅವು ಅಡಿಕೆ ಮನುಷ್ಯರು ಬಾಯಿಗೆ ಇಟ್ಕೋಬೇಕು ಅಂತಂದು ಅದೇನೋ ವಿಳೆದೆಲೆ ಅಡಿಕೆ ಸುಣ್ಣ ಅಂತಂದು ಇವತ್ತಿಗೆ ಪ್ರಚಲಿತ ಐತಲ್ಲ ಸರ್, ಪ್ರಚಲಿತಕ್ಕೆ ಐತಲ್ಲ ಸರ್. ಅದರಂಗೆ ಅದು ಕುರಿ ಬಾಯಿಗೆ ಇಟ್ಕೊಂಡಿರ್ತೈತೆ, ಅದು ಜಂಬಡ್ತಾನೆ ಇರ್ತೈತೆ. ಅದಕ್ಕೇನೋ ಒಂದು ಸ್ವರ್ಗ ಸುಖ, ಅದಕ್ಕೇನೋ ಒಂದು ಸುಖ, ಅದು ಜಂಬಡ್ತಾನೆ ಇರ್ತೈತೆ. ಆಮೇಲೆ ಅದು ಆಮೇಲೆ ಆಮೇಲೆ ಉಗುಳ್ಕೆ ಅಂತ ಹೋಗ್ತೈತೆ. ಅದು ಉಗುಳ್ಕೆ ಅಂತ ಹೋದ ಬೀಜ ಕುಟ್ಟಿದ್ರೆ ಆ ಬೀಜ ಏನು ರುಚಿ, ಎಷ್ಟು ಕುರಿ ಅಗದಿರ್ತೈತೆ, ಬೀಜ ಆಗ್ಯಕ್ಕಾಗಲ್ಲ, ಕಡಿಯೋಕ್ಕಾಗಲ್ಲ. ಮ್ಯಾಗಳ ಸಿಪ್ಪೆನ ಅದನ್ನು ಒಂಥರ ಮಾನಗೊಟ್ಟ ಮಾನಿನ ಸಿಹಿ ಐತೆ ಅಂತ ಗೊಟ್ಟ ನೆಕ್ತಾನೆ ಇರ್ತೀವಿ ನಾವು ಹಂಗೆ. ಆಮೇಲೆ ಗೊಟ್ಟ ಬಿಸಿ ಆಗ್ತೀವಿ, ಎಷ್ಟೊತ್ತು ನೆಕ್ತೀವಿ ಬಿಸಿ ಆಗ್ತೀವಿ, ಹಂಗೆ ಅದು ಎಷ್ಟು ತಿಂತತೆ. ಅದ್ರದ್ದೆಲ್ಲ ಲಾವಾರಸ ಎಲ್ಲ ಎಳ್ಕೊಂಡು ಅದನ್ನ ಉಗುಳಿದಾಗ ಅದನ್ನು ಇಲ್ಲಿ ನಾವು ಹುಡುಕಾಡ್ತಿರ್ತೀವಿ. ಕುರಿ ಉಗುಳಿದನ್ನು ಹುಡುಕಾಡ್ತಿರ್ತೀವಿ, ಎಲ್ಲೋ ಅಡವಿಗಳು ತಂದಲ್ಲಿ ಊರಗಳ ಉಗುಳಿ ಇರ್ತತೆ, ಅದನ್ನು ತಗೊಂಡು ನಾವು ಕುಟ್ಕೊಂಡು ತಿಂತೀವಿ. ಕುಟ್ಕೊಂಡು ತಿಂದರೆ ಬಾದಾಮಿ ಇವೇನದೇವಲ್ಲ, ಇವು ಕೇರ್ ಬೀಜ, ಇವೆಲ್ಲ ಸುಳ್ಳು. ಅಳಲೆಕಾಯಿ ಬೀಜ ಅಷ್ಟು ಸ್ವಾದಿಷ್ಟ, ಅಷ್ಟು ರುಚಿ ಇರ್ತತೆ. ಅಲ್ಲ ಸರ್, ಕುರಿ ಅಗದಿರ್ಬೇಕಂದ್ರೆ ನಮಗೆ ಸಿಗ್ತದೆ ಕೈಯಾಗ, ಅಡಿಗೆ ಹೋಗ್ಲಾರ್ದ ನಮಗೆ ಸಿಗ್ತಿತ್ತು. ಈಗ ಅರಳಿ ಮರ ಎಲ್ಲ ಕಡ್ದಾಕ್ಬಿಡ್ತಾರೆ. ಆಮೇಲೆ ಇದು ಸರ್ ನಾವು ಮುಟ್ಟಿ ಬರ್ತಕ್ಕಂಥದ್ದು ನಾವು ಶಿವಾನಿ ಮರ ಅಂತ ಹೇಳ್ತೀವಿ ನೋಡಿ ಸರ್. ಶಿವಾನಿ ಮರ ಒಳ್ಳೆ ಮೃದು, ಅಷ್ಟು ನೈಸು, ಯಾವ ತೇಗ ಬರೋದಲ್ಲ, ಯಾವ ಬರೋದಲ್ಲ ಅಂತ ಶಿವಾನಿ ಮರಗಳೊಳಗೆ ಅದ್ರಾಗ ಔಷಧ ಗುಣ ಇರ್ತತೆ. ಆಮೇಲೆ ರಕ್ತ ಚಂದನ, ಆಮೇಲೆ ಇದು ಹಾಲು ಭೂತಾಳ, ರಕ್ತ ಭೂತಾಳ ಅಂತ ಅವು ಬೇರೆ ಇದಾವೆ. ಅವೆಲ್ಲ ಔಷಧ ಸಸಿ. ರಕ್ತ ಚಂದನ ಇರಲಿಲ್ಲ ಸರ್, ಯಾವಾಗಲೂ ಗೊತ್ತಾಗಿ ಅವನು ಸರ್ವನಾಶ ಮಾಡಿಬಿಟ್ಟಾರೆ ಸರ್. ನಮಗೆ ಗೊತ್ತಾಗೋದಕ್ಕಿಂತ ಮೊದಲು ಅವ್ರಿಗೆ ಗೊತ್ತಿರ್ತತ್ತಲ್ಲ ಸರ್, ಅವ್ರು ನಮ್ಮ ಕಣ್ಣಿಗೆ ಬೀಳೋದಕ್ಕೇ ಸರ್ವನಾಶ ಮಾಡಿಬಿಟ್ಟಾರೆ. ಅದು ಹೊಲಗಳ ಬೆಳೆಕ ಹೋಗಿಲ್ಲ, ಯಾಕಂದ್ರೆ ಮನುಷ್ಯರು ಕೊಲೆ ಮಾಡಿ ಕೂಡ ತಗೊಂಡು ಹೋಗ್ತಾರೆ ಅಂತ ಹೊಲಗಳ ಬೆಳೆಕ ಸತ್ಯ ಹೋಗಿಲ್ಲ. ರಕ್ತ ಚಂದನ ಅಂದ್ರೆ ಏನೋ ಬೇಕು ಸರ್ ಇವತ್ತೇನೋ ಈಗ ನಾವು ಶ್ರೀಗಂಧ ಹೆಚ್ಚು ಪ್ರಚಲಿತಕ್ಕಿತ್ತು, ಈಗ ಇತ್ತೀಚಿನ ದಿನಮಾನದಾಗ ರಕ್ತ ಚಂದನ ಅಂತ ಬಂದ ಸರ್. ಸರ್ ಒಂದು ಬೆಟ್ಟದೊಳಗೆ ಒಂದು ಬೆಟ್ಟೆಲ್ಲ ಬರೀ ಬಿಳಿ ಹೂವು, ಬೆಟ್ಟ ಎಲ್ಲ ಬರೀ ಅದು ಬಿಳಿಗಿರಿ ರಂಗನ ಬೆಟ್ಟ ಅಂತ ಹೆಸರಿಟ್ಟರು. ಅದ್ರೊಳಗೆ ಈ ಸಂಶೋಧಕರು ಏನು ಮಾಡಿದ್ರು, ಅದ್ರಾಗ ಅದು ಗಿಡ ಕಿತ್ತಿದ್ರೆ ಸ್ವಲ್ಪ ಗಡ್ಡೆ ಇರ್ತಿತ್ತು. ಅದು ಆಯುಷ್ಯದ ಮೇಲೆ ಅದು 1 ವರ್ಷದ್ದು, 2 ವರ್ಷದ್ದು, 3 ವರ್ಷದ್ದು, 5 ವರ್ಷದ್ದು, 10 ವರ್ಷದ್ದು ಗಡ್ಡೆ. ಆ ಗಡ್ಡೆಗಳು ಔಷಧಿ ಬರ್ತದಂತ ಗುಣ ಗೊತ್ತಾಯ್ತು. ವಿದೇಶದಿಂದ ಬಂದ, ಅಲ್ಲಿ ಒಂದು ಫ್ಯಾಕ್ಟ್ರಿ ಹಾಕಿದೆ, ಅದನ್ನು ಜನರಿಗೆ ಆಗಿದ ಬಾರ ಕೇಳಿದೆ. ಬೇಸಿಗೆ ಟೈಮಿನಾಗ ಬದುಕಿಲ್ದಾಗ ಜನ ಕೊಡ್ತಿದ್ರು, ಅಡ್ಡ ದುಡ್ಡು ಕೊಡ್ತಿದ್ರು. ಅದನ್ನು ಫ್ಯಾಕ್ಟ್ರಿ ಇದು ಮಾಡಿದೆ. ಬಿಳಿಗಿರಿ ರಂಗನ ಬೆಟ್ಟದೊಳಗೆ ಅದು ಹೆಂಗೈತಿ ಬಿಳಿಗಿರಿದ ಒಂದು ಗಿಡ ಬೇಕಂದ್ರೆ ಇಲ್ದಂಗೆ ಸರ್ವನಾಶ ಮಾಡಿದೆ. ಅವನು ಕಂಪ್ನಿ ಕಿತ್ಕೊಂಡು ಹೋದ. ಅದೇ ರೀತಿ ಇಲ್ಲಿ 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 ಏನು ಔಷಧ ಸಸ್ಯ ಐತೆ ಅಂತಂದರೆ, ಗಣಿ ಮಾಲೀಕರು ಅಲ್ಲಿ ದೇವಾಲಯ ಇರತಕ್ಕಂಥ ದೇವಾಲಯಗಳಾಗಲಿ, ಶಿಲಾಶಾಸನಗಳಾಗಲಿ, ಅಲ್ಲಿರ್ತಕ್ಕಂಥ ಗಿಡ ಮರಗಳಾಗಲಿ ಎಲ್ಲ ಸರ್ವನಾಶ ಮಾಡ್ತಾರೆ ಸರ್. ಇಲ್ಲಿ ಸಮಗ್ರ ಬೆಟ್ಟ ಐತಲ್ಲ, ಬೆಟ್ಟದ ನೀರು ಹರಿದು ಬರ್ತದೆ ಸರ್. ಬೆಟ್ಟದ ನೀರು ಹರಿದು ಬಂದು ಹಿಂಗೆ ಭೂಮಿಗಳು ಹರ್ಕೊಂಡು ಹೋಗ್ತತೆ, ಭೂಮಿ ಮೇಲೆ ಹರ್ಕೊಂಡು ಹೋಗ್ತತೆ. ಅಂದ್ರೆ ಅಲ್ಲಿ ತಪ್ಪಲ ತುಡಿಮೆ ಎಲ್ಲ ಸತ್ತುವು ಸಾರ ಎಲ್ಲ ಸಾವಯವ ಎಲ್ಲ ಹರ್ಕೊಂಡು ಬಂದು ಇಲ್ಲಿ 1 ಅಡಿ 2 ಅಡಿ ಹೊಂಡಬಿಟ್ಟು ಹೋಗ್ತತೆ. ಇದು ಎಷ್ಟು ಫಲವತ್ತೆ. ಎಲ್ಲೇನ ಬಡ್ಡಿಗಿಷ್ಟು ಮಣ್ಣು ಹಾಕಿದರೆ ಅದು ಭಾಳ ಗೊಬ್ಬರ ಕೊಟ್ಟಾನಪ್ಪ ಅಂತೀವಿ. ಇದನ್ನ ಗೊಬ್ಬರನೇ ತಿಪ್ಪೇನೆ ಹೊಲ ಆದ್ರೆ ಸಮೃದ್ಧಿ. ಈಗ ನಾವು ಸಿಂಧು ನದಿ ನಾಗರಿಕತೆ ಅಂತ ಹೇಳ್ತೀವಲ್ಲ, ಸಿಂಧು ನದಿ ಬಯಲು ಅಂತ ಹೇಳ್ತೀವಲ್ಲ, ಅಂಥ ಬಯಲಿರ್ತಕ್ಕಂಥ ಈ ಪ್ರದೇಶ ಸೊಂಡೂರು ತಾಲೂಕಿನೊಳಗೆ ಬೆಟ್ಟ ಭೂಮಿಗಳಿದಾವೆ ಸರ್. ಅವು ಅಡಿಕೆ ಬೆಳೀತಾವೆ ಸರ್. ಈ ಅಡಿಕೆಗೆ ಈ ಶಿವಮೊಗ್ಗದ ಕೂಡ ಈಗ ಬೇಡಿಕೆ ಇಲ್ಲ, ಅಂಥ ಬೇಡಿಕೆ ಇರ್ತಕ್ಕಂಥ ಅಡಿಕೆ ಇದಾವೆ ಸರ್ ಇಲ್ಲಿ ಒಂದು. ಆಮೇಲೆ ಇಲ್ಲಿ ಏಲಕ್ಕಿ ಬೆಳಿತಾರೆ ಸರ್, ಇತ್ತೀಚಿನ ಬಂದಾಗ ಏಲಕ್ಕಿ ಸರ್, ಏಲಕ್ಕಿ ಅಲ್ಲಿ ಬೆಳೀತಾರೆ. ಇನ್ನು ಮೆಣಸಂದು ಬೆಳೆದಲ್ಲ, ಮೆಣಸು ಬೆಳೆ ಪ್ರಯತ್ನ ಮಾಡ್ತಾ ಇದಾರಂತೆ. ಇಲ್ಲಿ ಅಡಿಕೆ ಮೆಣಸು ಬೆಳೀತಾರಂತಂದರೆ ಇಲ್ಲಿ ಕಾಶ್ಮೀರದಾಗ ಕೇಸರಿ ಬೆಳೀತಾರೆ. ಅತಿ ಹೆಚ್ಚು ಬೆಟ್ಟದ ಸಮುದ್ರದ ಮಟ್ಟದಿಂದ ಇಷ್ಟು ಮೀಟ್ರ್ ಎತ್ತರ ಇರ್ತಕ್ಕಂಥ, ಮತ್ತು ಇಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು ಅದು ನೋಡ್ರಿ ಎಷ್ಟು ಎತ್ತರ ಐತೆ ಅದು, ಸಮುದ್ರ ಮಟ್ಟದ ಎಷ್ಟು ಎತ್ತರ ಐತೆ ನಾವು ಕೇಳೋಣ, ಸೊಂಡ್ರ ಬೆಟ್ಟ ಎಷ್ಟು ಎತ್ತರ ಐತೆ ಅಂತ. ಇಲ್ಲಿ ಅಲ್ಲಿ ಮೊದಲನೇ ದರ್ಜೆ ಅದು ಕೇಸರಿ ಆದರೆ ಇಲ್ಲಿ ಎರಡನೇ ದರ್ಜೆ ಕೇಸರಿ ಯಾಕೆ ಬೆಳಿಬಾರ್ದು ನಾವು ಅಂದರೆ ಬರೀ ಗಣಿಗಾರಿಕೆಗೆ ದುಡ್ಡು ಮಾಡೋದಾದರೆ ಯಾಕೆ ನಾವು ಕೇಸರಿ ಬೆಳೆದು ನಾವು ದುಡ್ಡು ಮಾಡಬಾರ್ದು?
ಕರೆಕ್ಟ್.
ಒಂದನೇದು. ಎರಡನೇದು, ಈಗ ನಾವು ಇತ್ತಿತ್ತಲಾಗ ಕೇಳಿದ್ವಿ, ಅಲ್ಲಿಗೆ ಹೋಗ್ತಾರೆ, ಆ ದೇಶಕ್ಕೆ ಹೋಗ್ತಾರೆ, ಪ್ರವಾಸಕ್ಕೆ ಈ ದೇಶಕ್ಕೆ ಹೋಗ್ತಾರೆ. ಮೊನ್ನೆ ಮಾಲ್ಗುಡಿಗೆ ಅಲ್ಲೇ ಹೋದರು, ಅಲ್ಲೇನೋ ಅಲ್ಲಿ ಮೋದಿಗೆ ಏನೋ ಅಂದರು ಬಂದರು ಅಲ್ಲಿ. ಯಾಕೆ ನಮ್ಮೂನ ಇದು ಟೂರಿಸಮ್ ಪ್ಲೇಸ್ ಮಾಡೋಣ್ರಿ ನಮ್ಮ ಏರಿಯಾಗಳ. ಇಲ್ಲಿ ಕುಮಾರಸ್ವಾಮಿ ಬೆಟ್ಟ ಐತೆ, 28 ಕಿಲೋಮೀಟ್ರ್ದಾಗ ಹೊಸಪೇಟೆ ಐತೆ, ಅಲ್ಲಿ ಹತ್ಲಾಗ 10 ಕಿಲೋಮೀಟ್ರ್ದಾಗ ಹಂಪಿ ಐತೆ. ಇದನ್ನು ಬಳಸ್ಕೊಂಡು ಅಲ್ಲಿ ಕರಡಿಧಾಮ ಐತೆ, ಅಲ್ಲಿ ನಮ್ಮ ಒಂದು 4-5 ಕೋಟಿಗಳಿದಾವೆ, ಅವನ್ನೆಲ್ಲ ಬಳಸ್ಕೊಂಬನು ಟೂರಿಸಮ್ ಪ್ಲೇಸ್ ಮಾಡಿದರೆ ಜನ ಬದುಕ್ತೀವಲ್ಲ, ದುಡ್ಡು ಬರ್ತತಲ್ಲ. ಟೂರಿಸಮ್ ಪ್ಲೇಸಿಗೆಲ್ಲ ನಾನಾ ಥರದ ಜನ ದೇಶದ ಮೂಲೆ ದೇಶ ವಿದೇಶದಿಂದ ಅಲ್ಲಿ ಇಲ್ಲಿ ಹೋಗಾರಲ್ಲ, ಬೇರೆ ದೇಶಕ್ಕೆ ಹೋಗಿ ಮೋಜು ಮಸ್ತಿ ಇಲ್ಲದೆಲ್ಲ ಚಟುವಟಿಕೆ ಮಾಡಿ ವಿದೇಶಿ ಆಹಾರ ತಿಂದು ವಿದೇಶಿ ಸುಡುಗಾಡಕ್ಕೆ ನೋಟ ನೋಡೋದಕ್ಕಿಂತ ನಮ್ಮದು ಪ್ರಕೃತಿ ಒಳಗೆ ನಮ್ಮ ತಾಯಿ ಮಡಿಲಲ್ಲೇ ನಾವು ಟೂರಿಸಮ್ ಪ್ಲೇಸ್ ಮಾಡಿ ನಮ್ಮ ಪ್ಲೇಸ್ನ ನಾವು ಬೆಟ್ಟ ನೋಡಿ, ನಮ್ಮ ದೇವಾಲಯಗಳು ನೋಡಿ, ನಮ್ಮ ಅಂತರ್ಜಲ ಬುಗ್ಗೆಗಳು ನೋಡಿ, ನಮ್ಮ ಜೀವ ಪ್ರಾಣಿ ಪಕ್ಷಿಗಳು ನೋಡಿ, ನಮ್ಮ ಜನಗಳು ನೋಡಿ, ನಮ್ಮ ಇವನ್ನ ನೋಡಿ ನಾವು ಇದನ್ನು ಟೂರಿಸಮ್ ಪ್ಲೇಸ್ ಮಾಡಿ ನಾವು ಯಾಕೆ ಹಣ ಗಳಿಸಬಾರ್ದು?
ಮಾಡಬೇಕು
ಗಣಿಗಾರಿಕೆಯಿಂದ ದುಡ್ಡು ಅಂತ ಯಾಕೆ ಕಾಣ್ತಾರೆ ಇವರು? ಇಲ್ಲಿ ಪರಿಸರ ನಾಶ ಮಾಡಿ ಗಣಿಗಾರಿಕೆಯಿಂದ ದುಡ್ಡು ಅಂತ ಯಾಕೆ ಕಾಣ್ತಾರೆ?
ಯಾಕೆ
ಯಾಕೆ ನಮ್ದಾಗ ಇಲ್ಲೇನು? ಆಮೇಲೆ ಇಲ್ಲಿ 20 ಇವದಾವ ಸರ್, ಕೆರೆಗಳಿದಾವ, 20 ಕೆರೆಗಳಿದಾವ. 20 ಕೆರೆಗಳು ಸಮೃದ್ಧಿಯಾಗಿರ್ತಕ್ಕಂಥ ಕೆರೆಗಳು ಇವತ್ತು ಗಣಿಗಾರಿಕೆ ಮಾಡಿ ಅಡ್ಡ ಡಂಪ್ ಕೆಡೋದಕ್ಕೆ ಆ ಡಂಪ್ ನೀರು ಬಂತು ಅವೆಲ್ಲ ಮುಚ್ಚಿ ಆ ಮುಚ್ಚಿ ನೀರ ಬರ್ತಾ ಇಲ್ಲ. ಅದ್ರ ಮೇಲೆ ಆ ಸ್ಟಾಕ್ ಗಾರ್ಡ್ ಮಾಡಕತ್ತಾರೆ, ವಾಷಿಂಗ್ ಪ್ಲ್ಯಾಂಟು, ಗೋಲಿ ಫ್ಯಾಕ್ಟ್ರಿಗಳು ಹಾಕಕತ್ತಾರೆ ಕೆರೆಗಳ ಮೇಲೆ. ಇದು ದುರಂತ, ಇದನ್ನು ಹೇಳೋರಲ್ಲ ಕೇಳೋರಲ್ಲ. ಹಾಂ, ಆಮೇಲೆ ಒಳ್ಳೆ ಇದೇ ಗುಡ್ಡಕ್ಕೊಂದು ದೇವಾಲಯ ಅಂತ ಐತಿ ಇಲ್ಲಿ. ಆ ಗುಡ್ಡಕ್ಕೊಂದಿಗಂಥದ್ದು ಮೊನ್ನೆ ಒಂದು 2 ಫ್ಯಾಕ್ಟ್ರಿ ನಾವು ಬಂದ್ ಮಾಡಿದ್ವಿ, ಸಂಪಾದಿಸ್ಕೊಂಡು ವಿದೇಶದಾಗ ಎಲ್ಲೋ ಜೀವನ ಮಾಡ್ತಾರೆ, ನಾವು ಇಲ್ಲಿರ್ತಕ್ಕಂಥವ್ರು. ಇದು ಒಂದು ಕಾಲಕ್ಕೆ ಸೊಂಡೂರು ಬೆಟ್ಟ, ಇದು ಇರ್ತಕ್ಕಂಥದ್ದು ನಾರಾಯಣ ನದಿ ಅಂತ. ಇದು ಈಗ ನಾವು ನಾರಾಯಣ ನದಿ ಹೋಗಿ ರಾಜಸ್ಥಾನ ಮರುಭೂಮಿ ಆಗೋದು ಮುಂದಿನ ದಿನಮಾನದಾಗ ಆಗ್ತತೆ.
ಇಲ್ಲ
ಮುಂದಿನ ಪೀಳಿಗೆ ನಮ್ಮನ್ನು ಕ್ಯಾಕ್ತು ಅಂತ ಉಗುಳ್ತಾರೆ, ಯಾಕಂದರೆ ಇವ್ರು ಉಳಿಸಂಬ್ಲಿಲ್ಲ ಅಂತಂದು. ಮುಂದಿನ ಪೀಳಿಗೆ ನಾವೇನು ಕೊಡೋದಿಲ್ಲ. ಅದಕ್ಕೆ ಮುಂದಿನ ಪೀಳಿಗೆಗೆ ಉಳಿಯಂಥ ಕೆಲಸ ಆಗ್ಬೇಕಂತಂದರೆ ನಾವು ನಮ್ಮ ಅರಣ್ಯ ಪ್ರದೇಶಗಳು ಉಳಿಸಬೇಕು.
ಸರ್, ಏನು ತಮ್ಮ ಹೆಸರು?
ಇವು ಸಕಾಲಕ್ಕೆ ಮಳೆ ಬರ್ತೀವಿ, ಇಲ್ಲ ಅತಿವೃಷ್ಟಿ ಅನಾವೃಷ್ಟಿ. ನೋಡಿ, ಈಗ ಮಳೆ ಆಗಿಲ್ಲ ಅಂತ ಇಷ್ಟು ಬಿಸಿಲಾಯ್ತು, ಅದರಂತೆ 3 ವರ್ಷ ಮಳೆ ಆಗಿಲ್ಲದ್ರೆ ಮನುಷ್ಯನ ಉಳಿಯೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅತಿವೃಷ್ಟಿ, ಹ್ಞೂ ಸರ್, ಅತಿವೃಷ್ಟಿ ಆದರೆ ಈ ನಮ್ಮದು ಶಾಖ ಹೆಚ್ಚಾದರೆ ಉತ್ತರ ಧ್ರುವದ ದಕ್ಷಿಣ ಧ್ರುವಕ್ಕೆ, ಉತ್ತರ ಧ್ರುವ ದಕ್ಷಿಣ ಧ್ರುವ ಹಿಮ ಕರಗಿದ್ರೆ ಸಮುದ್ರ ಮಟ್ಟ ಮೇಲಾಗಿ ಈ ಭೂಮಿ ಸರ್ವನಾಶ ಆಗಿ ನೀರಿನ ಮಯ ಆಗ್ತತೆ. ಇಲ್ಲ ಈ ಜ್ವಾಲಾಮುಖಿ ಈಗ ನಾನು ಒಂದು ಸಲ ಕರ್ಕೊಂಡು ಹೋಗ್ತೀನಿ ನಿಮಗೆ. ಜ್ವಾಲಾಮುಖಿ ಉಗ್ಗಿ ಅಲ್ಲೆಲ್ಲ ಪರಿಸರ ಎಲ್ಲ ಅಲ್ಲಿ ಕಲ್ಲುಗಳೆಲ್ಲ ನೀರಾಗಿ ನೆಂದು ಬರೀ ದೂರ ಹೋಗ್ಬೇಕು ಸರ್, ಅದಕ್ಕೊಂತೆಲ್ಲ ಸಪ್ರೇಟ್ ಬರ್ರಿ.
ಎಲ್ಲಿ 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 ಇದೆ ಅದು ಜ್ವಾಲಾಮುಖಿ?
ಅದಕ್ಕೆ ಏನು ಸರ್ ಗೆಸ್ಟಾಗಿ ಬಂದುಬಿಡ್ತೀರಿ, ನಮ್ಮ ಅತಿಥಿಯಾಗಿ ಬರ್ರಿ, ಒಂದು ದಿವಸ ನಮ್ಮ ಮನೆಗೆ ಉಳ್ಕೊಳ್ರಿ, ನಮ್ಮ ಮನೆಗೆ ರೊಟ್ಟಿ ಮುದ್ದೆ ಉಣ್ರಿ, ನಮ್ಮ ಜೊತೆಗೆ ಬರ್ರಿ, ನಾವು ಕಾಡಿಗೆ ಕರ್ಕೊಂಡು ಹೋಗಿ ತೋರಿಸ್ತೀವಿ, ಎಲ್ಲ ನೋಡಿ ಬರೋಣ ಅಂತ ಹೇಳ್ತೀವಲ್ಲ ಸರ್.
ಸರಿ, ಆಯ್ತು, ಖಂಡಿತ ನಾನು ಇನ್ನೊಂದ್ಸರಿ ಬರ್ತೇನೆ ಸರ್.
ಹ್ಞೂ ಸರ್.
ಇದು ತಮ್ಮ ಹೆಸರು ಸರ್?
ಹ್ಞೂ ಸರ್, ಮೂಲೆ ಮನೆ ಇರೋಣ ಅಂತ ಸರ್.
ಧನ್ಯವಾದ.
ಹಾಂ, ಇದೇ ಸ್ಥಳೀಯರು ಸರ್ ನಾವು.